ನಮಸ್ಕಾರ, ನಾನು Doctor Manoj C, Consultant Physician and cardiodiabetologist at Chetana Multi Speciality Hospital, Kadur. ಈ ದಿನ ನಾನು ಅತ್ಯಂತ ಮುಖ್ಯವಾದ ಹಾಗೂ ಸಾಮಾನ್ಯವಾದಂಥ ಸಮಸ್ಯೆಯಾದ ಹೃದಯಾಘಾತ ಅಥವಾ heartattack ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲರಿಗೂ ತಿಳಿದಿರುವ ಹಾಗೆ heartattack ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನ್ಯೂಸನ್ನು ಮಾಡಿದೆ. ಹೃದಯಾಘಾತ ಅಂದರೆ ಏನು? ಹೃದಯಾಘಾತ ಅಂದರೆ ಹೃದಯಕ್ಕೆ ರಕ್ತ ಸಂಚಾರ ಸಡನ್ ಆಗಿ ಸ್ಟಾಪ್ ಆದಾಗ ಹೃದಯಕ್ಕೆ ಆಗುವ ಡ್ಯಾಮೇಜಿಗೆ ಹೃದಯಾಘಾತ ಅಂತ ಹೇಳ್ತೀವಿ. ಅದನ್ನು ನಾವು ಮೆಡಿಕಲ್ ಟರ್ಮ್ ನಲ್ಲಿ heartattack ಅಥವಾ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಹೇಳ್ತೀವಿ. ಹೃದಯದಲ್ಲಿರುವ ರಕ್ತನಾಳ ಸಡನ್ ಆಗಿ ಬ್ಲಾಕ್ ಆಗ್ಲಿಕ್ಕೆ ಸಾಕಷ್ಟು ಕಾರಣಗಳಿವೆ. ಅದರಲ್ಲಿ ಅತಿ ಮುಖ್ಯವಾದ ಕಾರಣಗಳೆಂದ್ರೆ ಈಗಿನ ನಮ್ಮ ಜೀವನ ಶೈಲಿ, ಅಧಿಕ ಒತ್ತಡದ ಜೀವನ ಹಾಗೂ ನಮ್ಮ ಆಹಾರ ಪದ್ಧತಿ. ಇದರ ಜೊತೆ ಸಾಮಾನ್ಯವಾಗಿ ನಾವು ನೋಡುವಂತ ಕಾಯಿಲೆಗಳು diabetes, hyper tension, high cholesterol, ಇದಿಷ್ಟು ಕೂಡ ಹೃದಯಾಘಾತ ಆಗ್ಲಿಕ್ಕೆ ಕಾರಣಗಳು. ಎರಡನೇದಾಗಿ, ಹೃದಯಾಘಾತವು ವಯಸ್ಸಾದ್ಮೇಲೆ ಬರುವಂತ ಕಾಯಿಲೆ. ಮುಂಚಿನ ದಿನಗಳಲ್ಲಿ ನಾವು ಹೇಳ್ತಾ ಇದ್ದಂಗೆ 60 ವಯಸ್ಸು ದಾಟಿದ ಮೇಲೆ ಹೃದಯಾಘಾತ ಆಗುವ ಸಾಧ್ಯತೆ ಹೆಚ್ಚು ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ವಯಸ್ಸಿನವರಲ್ಲಿ ಕೂಡ ನಾವು ನೋಡುತ್ತಿದ್ದೇವೆ. ಹೃದಯಾಘಾತ ಯಾಕೆ ನಮಗೆ ಗೊತ್ತಿರಬೇಕು ಅಂತಂದ್ರೆ, ಹೃದಯಾಘಾತ ಆದಾಗ ಅದನ್ನು ಸೂಕ್ತವಾಗಿ ಚಿಕಿತ್ಸೆ ಪಡೆದಲ್ಲಿ ಜೀವ ಸಾವು ನೋವುಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಸೊ ಹೃದಯಾಘಾತ ಆದಾಗ ನಮಗೆ ಅಥವಾ ಜನಸಾಮಾನ್ಯರಿಗೆ ಗೊತ್ತಿರಬೇಕಾದಂಥ ಸಾಮಾನ್ಯ ರೋಗ ಲಕ್ಷಣಗಳೇನೆಂದರೆ ಎದೆನೋವು ಅಥವಾ ಚೆಸ್ಟ್ ಪೇನ್. ಈ ಎದೆನೋವು ಮಧ್ಯಭಾಗದಲ್ಲಿ ಇರ್ತದೆ, ಅತಿಯಾದ ಎದೆನೋವು ಬರ್ತದೆ. ಅದು ಹೇಳುವ ಹಾಗೆ ಯಾರೋ ಒಂದು ದೊಡ್ಡ ಭಾರವನ್ನು ನಮ್ಮ ಎದೆ ಮೇಲೆ ಹಾಕ್ದಂಗೆ ಇರ್ತದೆ. ಈ ಎದೆನೋವು ಜೊತೆ ನಮಗೆ ತುಂಬ ಸ್ವೆಟ್ಟಿಂಗ್ ಅಥವಾ ತೀವ್ರವಾದ ಬೆವರುವುದು ಇರುತ್ತದೆ. ಈ ಎದೆನೋವು ಕೂಡ ಎಡಗೈ ಅಥವಾ ಬಲಗೈ, ಎಡಭುಜ ಅಥವಾ ಬಲಭುಜಕ್ಕೆ ಕೂಡ ಹರಡುತ್ತದೆ. ಈ ಎದೆನೋವು ಜೊತೆ ಬೆವರು, ಅದ್ರ ಜೊತೆ ಕಣ್ಮಂಜಾಗೋದು, ಇಲ್ಲ ವಾಂತಿ ಬಂದಂಗೆ ಆಗೋದು, ಸುಸ್ತಾಗೋದು, ಇದು ಯಾವುದೇ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಇಮ್ಮಿಡಿಯೇಟ್ ಆಗಿ ವೈದ್ಯರನ್ನು ಸಂಪರ್ಕಿಸಬೇಕಾಗ್ತದೆ. ಇದು ಯಾವುದೇ ರೋಗ ಲಕ್ಷಣಗಳು ಕಂಡಲ್ಲಿ ಡಾಕ್ಟರನ್ನು ಮೀಟ್ ಮಾಡಿ ಹಾಸ್ಪಿಟಲಲ್ಲಿ ತೋರಿಸಿದಾಗ ಮೊದಲನೇದಾಗಿ ಒಂದು ECG ಪರೀಕ್ಷೆಯನ್ನು ಮಾಡ್ತಾರೆ. ECG ಪರೀಕ್ಷೆಯಲ್ಲಿ ಆ ಹೃದಯಾಘಾತ ಆಗಿರುವುದನ್ನು ವೈದ್ಯರು ಖಚಿತಪಡಿಸಿ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಟ್ರೀಟ್ಮೆಂಟು ನಾನು ಹೇಳ್ದಂಗೆ ಎರಡು ಥರದ ಟ್ರೀಟ್ಮೆಂಟ್ ಇರ್ತದೆ. ಇಮಿಡಿಯೇಟ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಹಾಗೂ ಎರಡನೇದು ಡೆಫಿನೆಟಿವ್ ಟ್ರೀಟ್ಮೆಂಟ್. ಇಮಿಡಿಯೇಟ್ ಅಥವಾ ಎಮರ್ಜೆನ್ಸಿ ಟ್ರೀಟ್ಮೆಂಟಲ್ಲಿ ಯೂಶಲಿ ಒಂದು ಟ್ಯಾಬ್ಲೆಟ್ ಹಾಗೂ ಒಂದು ಇಂಜೆಕ್ಷನನ್ನು ಮಾಡ್ತಾರೆ. ಆ ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ ಹೇಗೆ ಕೆಲಸ ಮಾಡ್ತದೆ ಅಂದರೆ, ಹೃದಯಾಘಾತ ಆದಾಗ ಹೃದಯದಲ್ಲಿ ಏನು ರಕ್ತನಾಳ ಬ್ಲಾಕ್ ಆಗಿರ್ತದೆ, ಆ ರಕ್ತನಾಳ ಬ್ಲಾಕ್ ಆಗಿರೋದನ್ನು ತೆರವು ಮಾಡಿ ರಕ್ತ ಸಂಚಾರವನ್ನು ಸರಿಯಾಗಿ ಮಾಡುತ್ತದೆ. ಯೂಶಲಿ ನಾವು ಅದು ಟ್ಯಾಬ್ಲೆಟ್ಸ್ನ ಆಸ್ಪ್ರಿನ್ ಅಂತ ಹೇಳ್ತೇವೆ. ಈ aspirin is very life saving drug in heart attack. ಎರಡನೇದು ಡೆಫಿನೆಟಿವ್ ಟ್ರೀಟ್ಮೆಂಟ್. ಈ ಹೃದಯಾಘಾತ ಆದಾಗ ರಕ್ತನಾಳ ಬ್ಲಾಕ್ ಇರುತ್ತೆ ಅಂತ ನಾನು ಹೇಳಿದೆ. ಈ ರಕ್ತನಾಳ ಎಲ್ಲಿ ಬ್ಲಾಕ್ ಇದೆ ಅಂತ ನೋಡಲಿಕ್ಕೆ ಆ್ಯಂಜಿಯೋಗ್ರಾಮ್ ಅಂತ ಒಂದು ಪರೀಕ್ಷೆಯನ್ನು ಮಾಡ್ತೇವೆ.
ಆ ಆ್ಯಂಜಿಯೋಗ್ರಾಮ್ ಪರೀಕ್ಷೆ ಮಾಡಿ ಎಲ್ಲಿ ಬ್ಲಾಕ್ ಇರ್ತದೆ ಅಲ್ಲಿ ಒಂದು ಸ್ಟಂಟ್ ಅಳವಡಿಕೆ ಮಾಡಿದರೆ ಆ ಪ್ರೊಸೀಜರ್ಗೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಹೇಳ್ತೇವೆ. ಈ ಆ್ಯಂಜಿಯೋಪ್ಲಾಸ್ಟಿ ಮಾಡೋದ್ರಿಂದ ಹೃದಯಕ್ಕೆ ರಕ್ತ ಸಂಚಾರ ನಾರ್ಮಲೈಸ್ ಆಗಿ, ಎದೆನೋವು ಕಡಿಮೆ ಆಗಿ, ಹೃದಯಕ್ಕೆ ರಕ್ತ ಸಂಚಾರ ಚೆನ್ನಾಗಾಗಿ ಹೃದಯಾಘಾತವನ್ನು ತಡೆಗಟ್ಟಬಹುದು. ಇದು ಮಾಡಿದ ಮೇಲೆ ಕೂಡ ಪೇಷಂಟ್ಸ್ ಲೈಫ್ ಲಾಂಗ್ ಟ್ರೀಟ್ಮೆಂಟನ್ನು ತಗೊಳ್ಬೇಕಾಗ್ತದೆ ಹಾಗೂ ನಿಯಮಿತವಾಗಿ ಅಥವಾ ರೆಗ್ಯುಲರ್ ಇಂಟರ್ವಲ್ಸಲ್ಲಿ ವೈದ್ಯರನ್ನು ಭೇಟಿ ಮಾಡಿ ಹಾರ್ಟ್ನ ಚೆಕಪ್ ಮಾಡಿಸ್ಕೊಳ್ಳಬೇಕಾಗ್ತದೆ. ಇದು ಹೃದಯಾಘಾತದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿ. ಇದು ಹೃದಯಾಘಾತ ಆದಾಗ ಏನು ರೋಗ ಲಕ್ಷಣಗಳು, ಏನು ಮಾಡಬೇಕು, ಏನು ಟ್ರೀಟ್ಮೆಂಟ್ ಅನ್ನೋದ್ರ ಬಗ್ಗೆ ಹೇಳಿದ್ದೇನೆ. ಒಂದು ಮಾತು, ಹೃದಯಾಘಾತ ಹೇಗೆ ತಡೆಗಟ್ಟಬಹುದು ಅನ್ನೋದಕ್ಕೆ ನಾನು ಹೇಳೋದು, ಒಂದು ರೆಗ್ಯುಲರ್ ಎಕ್ಸಸೈಸ್ ಮಾಡಬೇಕು. ದಿನಕ್ಕೆ ಅಟ್ಲೀಸ್ಟ್ ಒಂದು 30 ನಿಮಿಷ ವಾಕಿಂಗ್ ಮಾಡಬೇಕು, ವಾರದಲ್ಲಿ 5 ದಿನ. ಆಹಾರ ಪದ್ಧತಿಯಲ್ಲಿ ಅತಿಯಾದ ನಾನ್ ವೆಜ್, ಜಿಡ್ಡಿನ ಅಂಶ, ಹೆಚ್ಚು ಉಪ್ಪು ಅವನ್ನೆಲ್ಲ ಕಡಿಮೆ ಮಾಡಬೇಕಾಗ್ತದೆ. ಮೂರನೇದು, ಸ್ಮೋಕಿಂಗನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಹಾಗೂ ಮದ್ಯಪಾನ ಅಥವಾ ಆಲ್ಕೋಹಾಲನ್ನು ತುಂಬ ಮಿತವಾಗಿ ಬಳಸಬೇಕು. ಇದಿಷ್ಟು ಮಾಡೋದ್ರಿಂದ ಹೃದಯಾಘಾತವನ್ನು ನಾವು ತಡೆಗಟ್ಟಬಹುದು. ಧನ್ಯವಾದಗಳು.